ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು ತುಂಬ ದಿನ ಆದಮೇಲೆ ಈ ಥರ ವಿಡಿಯೋ ಮಾಡ್ತಾ ಇರೋದು. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಈ ಥರ ವಿಡಿಯೋ ಮಾಡೋದಕ್ಕೆ ಕಾರಣ ಏನಂದರೆ ವೆಯ್ಟ್ ಲಾಸ್. ತುಂಬ ಜನರಿಗೆ ಮ ತೂಕ ಇಳಿಸ್ಕೊಳ್ಳೋ ಪ್ರಾಬ್ಲಮ್ ಇರುತ್ತೆ. ತೂಕ ಇಳಿಸ್ಬೇಕು ಅಂತ ಆಸೆ ಇರುತ್ತೆ, ಆದರೆ ಆಗಿರಲ್ಲ. ಕಾರಣಗಳು ತುಂಬಾ ಇರ್ತವೆ. ಹೌಸ್ ವೈಫ್ಗಂತೂ ತುಂಬ ಕಾರಣಗಳಿರುತ್ತೆ. ಎಲ್ಲರೂ ಅಂತಾರೆ ಮನೇಲೇ ಇರ್ತೀಯ, ಆರಾಮಾಗಿ ಎಕ್ಸಸೈಸ್ ಮಾಡ್ಬೋದು ಅಂತ. ಆದರೆ ಮಕ್ಕಳಿರೋರು ಚಾನ್ಸೇ ಇಲ್ಲ, ಆಗೋದೇ ಇಲ್ಲ. ಫ್ರೀ ಎಷ್ಟೇ ಫ್ರೀ ಮಾಡಿಕೊಂಡ್ರೂ ಒಂದಿನ ಮಾಡ್ಬೋದು, ಆದರೆ ಇನ್ನೊಂದು ದಿನ ಮಾಡೋದಕ್ಕೆ ಆಗೋದಿಲ್ಲ. ತುಂಬ ಜನ ಅನ್ಕೋತಾರೆ ಜಿಮ್ಗೆ ಹೋಗಬೇಕು, ಇಲ್ಲ ಚಾಲೆಂಜ್ ತೊಗೋಬೇಕು, ಇಲ್ಲ ವಾಕಿಂಗ್ ಮಾಡಬೇಕು ಅಂತ. ಅದು ಸಹ ಅಷ್ಟೇ ಸ್ನೇಹಿತರೆ, ಒಂದಿನ ಮಾಡ್ತಾರೆ, ಎರಡು ದಿನ ಮಾಡ್ತಾರೆ, ಮೂರನೇ ದಿನಕ್ಕೆ ಏನೋ ಒಂದು ಕಾರಣಗಳಿಂದ ಅದನ್ನು ಸ್ಕಿಪ್ ಮಾಡಬೇಕಾಗಿ ಬರುತ್ತೆ. ಅಂಥವರಿಗೆ ಇವತ್ತು ನಾನು ಒಂದು ವಸ್ತುನ ಇಟ್ಕೊಂಡು ಹೇಗೆ ಮನೆಯಲ್ಲೇ ವೆಯ್ಟ್ ಲಾಸ್ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸ್ಪೆಷಲಿ ಈ ಫೀಡಿಂಗ್ ಮದರ್ ಇರ್ತಾರಲ್ಲ, ಅವರಿಗೆ ಡಯಟ್ ಮಾಡೋಕ್ಕಾಗಲ್ಲ, ಕಾರಣ ಫೀಡ್ ಮಾಡ್ತಾ ಇರ್ತಾರೆ. ಹಾಗೆ ಬೇರೆ ಏನಾದರೂ ಎಕ್ಸಸೈಸ್ ಮಾಡೋಣ ಅಂದರೆ ಟೈಮ್ ಸಿಗಲ್ಲ. ಮನೇಲಿ ಮಕ್ಕಳಿರೋರ್ಗಂತೂ ಆಗೋದೇ ಇಲ್ಲ. ಬೆಳಿಗ್ಗೆ ಸ್ವಲ್ಪ ಬೇಗ ಎದ್ದು ಮಾಡೋಣ ಅಂದ್ರೂ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆದರೆ ಅಡುಗೆ ಮಾಡೋಕ್ಕಿರ್ಬೋದು, ಎಲ್ಲದಕ್ಕೂ ಪ್ರಾಬ್ಲಮ್ ಆಗುತ್ತೆ. ಸೊ ಅಂಥವರಿಗೆ ನಾನು ಇವತ್ತು ಒಂದೊಳ್ಳೆ ವಸ್ತುನ ತೊಗೊಬಂದಿದ್ದೀನಿ. ತುಂಬ ಕಮ್ಮಿ ಬೆಲೆಗೆ ಸಿಗುತ್ತೆ. ಆ ವಸ್ತುನ ಇಟ್ಕೊಂಡು ನಾವು ಎಕ್ಸಸೈಸ್ ಮಾಡೋದ್ರಿಂದ ಸ್ನೇಹಿತರೆ, ನಮಗೆ ಈ ಫ್ಯಾಟು, ಈ ಸೈಡಲ್ಲಿ ಏನು ಫ್ಯಾಟ್ ಇರುತ್ತಲ್ಲ ಅದು, ಹಾಗೆ ಹೊಟ್ಟೆ ಸುತ್ತ ಇರೋ ಫ್ಯಾಟು, ಪ್ಲಸ್ ಸೊಂಟ, ಸೈಡಲ್ಲಿ ಸೊಂಟ ಏನು ಇರುತ್ತಲ್ಲ ಅದು ಬೊಜ್ಜು ಥರ ಬಂದಿರುತ್ತೆ. ಡೆಲಿವರಿ ಆದಮೇಲೆ ಜಾಸ್ತಿ ಆ ಬೊಜ್ಜು ಬರುತ್ತೆ. ನಾನು ಇವಾಗ ಎಕ್ಸಸೈಸ್ ಮಾಡ್ತಾಯಿದ್ದೆ, ಅದಕ್ಕೆ ನನಗೆ ಇವಾಗ ಸ್ವೆಟ್ ಬಂದಿದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ. ಎಲ್ಲರಿಗೂ ಇದು ಹೆಲ್ಪ್ ಆಗ್ಬೋದು. ಫೀಡಿಂಗ್ ಮದರ್ಗೆ ಅಥವಾ ಮಕ್ಕಳಿರೋ ಮ ತಾಯಂದಿರಿಗೆ ಇದು ತುಂಬ ಉಪಯೋಗ ಆಗುತ್ತೆ ಅನ್ನೋದಕ್ಕೋಸ್ಕರ ಆ ವಿಡಿಯೋನ ಮಾಡ್ತಾಯಿದ್ದೀನಿ. ಅದನ್ನು ಯಾವ ಥರ ಯೂಸ್ ಮಾಡಬೇಕಂದ್ರೆ, ನೀವು ಜಾಸ್ತಿ ಟೈಮ್ ಕೊಡೋದೇನು ಬೇಕಾಗಿಲ್ಲ. ಜಸ್ಟ್ ಫೈವ್ ಮಿನಿಟ್ಸ್, ಬೆಳಿಗ್ಗೆ ಒಂದು ಐದು ನಿಮಿಷ, ಸಾಯಂಕಾಲ ಒಂದು ಐದು ನಿಮಿಷ ಮಾಡಿದ್ರೆ ಸಾಕು. ನಿಧಾನಕ್ಕೆ ಶುರು ಮಾಡಿ, ಹೋಗ್ತಾ ಹೋಗ್ತಾ ನೀವು ಜಾಸ್ತಿ ಮಾಡ್ಕೋಬೋದು. ಒಂದು ಐವತ್ತು ಸ್ಟೆಪ್ಸು, ಆಮೇಲೆ ಒಂದು ನೂರು ಸ್ಟೆಪ್ಸು, ಸ್ವಲ್ಪ ಟೈಮ್ ಇದ್ದರೆ ಒಂದು ನೂರೈವತ್ತು ಸ್ಟೆಪ್ಸು, ಆ ಥರ ಮಾಡ್ಬೋದಷ್ಟೇ. ಅಷ್ಟು ಮಾಡಿದ್ರೆ ಸಾಕು. ಒಂದೇ ಸಲ ವೆಯ್ಟ್ ಲಾಸ್ ಮಾಡೋಕ್ಕಾಗಲ್ಲ. ನೀವು ಡಯಟ್ ಮಾಡೋರಿದ್ದರೆ ಮಾಡಿ, ಅಥವಾ ಫುಡ್ಡು ಸ್ವಲ್ಪ ಕಂಟ್ರೋಲ್ ಮಾಡೋದಿದ್ದರೆ ಮಾಡಿ, ಆ ಥರನೂ ಮಾಡ್ಕೋಬೋದು. ಯಾವ ಥರನಾದರೂ ಮಾಡಿ ವೆಯ್ಟ್ ಲಾಸ್ ಮಾಡ್ಕೋಬೇಕು. ತುಂಬ ಜನರಿಗೆ ಆಸೆ ಇರುತ್ತೆ, ಆದರೆ ಆಪರ್ಚುನಿಟಿ ಇರಲ್ಲ. ಮನೆಯಲ್ಲೇ ಇರ್ತೀರಾ, ಏನು ಮಾಡ್ತೀರಾ ಅಂತ ಅಂದವ್ರಿಗೂ ಇದು ಒಳ್ಳೆ ಎಕ್ಸಾಂಪಲು. ಯಾಕಂದರೆ ಮನೆಯಲ್ಲೇ ಇದ್ದು ವೆಯ್ಟ್ ಲಾಸ್ ಮಾಡ್ಬೋದು. ಇವತ್ತು ಅದು ಯಾವ ವಸ್ತು ಅಂತ ನಾನು ತೋರಿಸ್ತೀನಿ. ಹಾಗೆ ಇದು ಬೈ ಮಾಡೋದು ಅಷ್ಟೊಂದೇನು ಕಷ್ಟ ಇಲ್ಲ. ಒಂದ ಒಂದು ಆರ್ಡ್ರ್ ಮಾಡಿದ್ರೆ ಆಯಿತು. ಅದು ತುಂಬ ಕಮ್ಮಿ ಬೆಲೆಗೆ ಸಿಗುತ್ತೆ. ಒಂದಲ್ಲ ಎರಡು ವಸ್ತು ಸಿಗುತ್ತೆ. ಒಂದನ್ನು ನಾನು ಇಟ್ಕೊಂಡು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇನ್ನೊಂದು ಕೂಡ ಎಲ್ಲರಿಗೂ ಗೊತ್ತಿರತ್ತೆ, ಆದರೆ ಅದನ್ನು ಯೂಸ್ ಮಾಡೋದು ಹೇಗೆ ಅಂತ ನನಗಿವಾಗ ತೋರಿಸೋದಕ್ಕಾಗಲ್ಲ. ಯಾಕಂದರೆ ಅಷ್ಟು ಸ್ಪೇಸ್ ಇಲ್ಲ ನನಗೆ, ಅದು ಅಷ್ಟು ಕಂಫರ್ಟು ಇಲ್ಲ ವೀಡಿಯೋ ಮಾಡೋದಕ್ಕೆ.
ಯಾಕಂದರೆ ಡ್ರೆಸ್ ಹಾಕಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಅದನ್ನು ತೋರಿಸ್ತೀನಿ, ಆದರೆ ಅದು ಹೇಗೆ ಮಾಡೋದು ಅನ್ನೋದನ್ನು ನಾನು ಫೋಟೋ ಹಾಕ್ತೀನಿ. ನಾನು ಇವಾಗ ತೋರಿಸೋ ವಸ್ತು ಸಹ ಸ್ನೇಹಿತರೆ, ನೀವು ಪಾರ್ಕ್ಗಳಲ್ಲೆಲ್ಲ ಅದನ್ನು ನೋಡಿರ್ತೀರ, ತುಂಬ ಜನ ನೋಡಿರ್ತೀರ. ಯೋಗ ಮಾಡೋ ಜನ ಎಲ್ಲ ಅದು ಕಂಪಲ್ಸರಿ ಯೂಸ್ ಮಾಡ್ತಾರೆ ಅಂತ ನಾನು ಕೇಳಿದ್ದೀನಿ. ಯಾಕಂದರೆ ಯೋಗ ಮಾಡುವಾಗ ತುಂಬ ಬಾಡಿ ಫಸ್ಟ್ ಅದನ್ನು ಸ್ಟ್ರೆಚ್ ಮಾಡ್ಕೋತಾರೆ, ಅದನ್ನು ಯೂಸ್ ಮಾಡಿ ಆಮೇಲೆ ಯೋಗ ಮಾಡ್ತಾರೆ ಅನ್ನೋದನ್ನು ನಾನು ಕೇಳ್ಪಟ್ಟಿದ್ದೀನಿ. ಅದೆಷ್ಟು ನಿಜನೋ ಗೊತ್ತಿಲ್ಲ, ಆದರೆ ಇವಾಗ ಎಲ್ಲರೂ ಅದನ್ನು ಯೂಸ್ ಮಾಡ್ತಾ ಇದ್ದಾರೆ. ಯಾರಿಗೆ ಗೊತ್ತಿಲ್ವೋ ಅವರಿಗೆ ಗೊತ್ತಾಗಲಿ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಮೊದಲನೇದು ಇದು ಸ್ನೇಹಿತರೆ, ಇದು ನೋಡಿ ಕಾಣಿಸ್ತಾ ಇದೆ. ನಾನು ಇದನ್ನು ಹೀಗೆ ಇಟ್ಟು ತೋರಿಸ್ತೀನಿ ನೋಡಿ, ಈ ಥರ ಟ್ವಿಸ್ಟ್ ಆಗುತ್ತೆ ಇದು. ಇದು ಪಾರ್ಕ್ಗಳಲ್ಲಿ ನೀವು ನೋಡಿರ್ತೀರ, ಒಂದು ಸ್ಟ್ಯಾಂಡ್ ಇಟ್ಟಿರ್ತಾರೆ ಹೀಗೆ ಹಿಡ್ಕೊಳ್ಳೋದಕ್ಕೆ, ಹಾಗೆ ಈ ಥರ ಒಂದಿರುತ್ತೆ. ಅದು ಇದು ಅದು ಪ್ಲೇನ್ ಇರುತ್ತೆ, ಅದ್ರ ಮೇಲೆ ನಿಂತ್ಕೊಂಡು ಈ ಥರ ಎರಡು ಸೈಡು ಈ ಥರ ಮಾಡಬೇಕಾಗತ್ತೆ. ಈ ಥರ ಮಾಡೋದ್ರಿಂದ ಈ ಸೈಡ್ ಫ್ಯಾಟ್ ಏನಿದೆ ಅದು ಕಮ್ಮಿ ಆಗುತ್ತೆ, ಹಾಗೆ ಹೊಟ್ಟೆ ಹೊಟ್ಟೆ ಸುತ್ತ ಕಮ್ಮಿ ಆಗುತ್ತೆ, ಸೊಂಟ ಕಮ್ಮಿ ಆಗುತ್ತೆ. ಇದರಲ್ಲಿ ನೋಡಿ ಈ ಥರ ಮುಳ್ಳು ಮುಳ್ಳು ಕೊಟ್ಟಿದ್ದಾರಲ್ಲ, ಇದರಿಂದ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಪಾದದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆದರೆ ಅದು ಮೆದುಳಿನ ತನಕನೂ ಸರ್ಕ್ಯುಲೇಷನ್ ಆಗುತ್ತೆ ಅನ್ನೋದು ಡಾಕ್ಟರ್ ಹೇಳ್ತಾರೆ. ಪಾದ ನಾವು ಜಾಸ್ತಿ ಬರಿಗಾಲಲ್ಲಿ ನಡೆದ್ರೆ ತುಂಬ ಒಳ್ಳೆಯದು. ಆರೋಗ್ಯ ಸಮಸ್ಯೆ ಇರೋರು, ಮಂಡಿ ಸಮಸ್ಯೆ ಇರೋರೆಲ್ಲ ಇದನ್ನು ಮಾಡ್ಬೋದು. ಯಾಕಂದರೆ ಮಂಡಿ ಸಮಸ್ಯೆ ಇರೋರಿಗೆ ಬರಿಗಾಲಲ್ಲಿ ಒಂದು ನೂರು ಹೆಜ್ಜೆ ನಡೆದ್ರೆ ಸಾಕು. ಬೆಳಗ್ಗೆ ಎದ್ದು ಬರಿಗಾಲಲ್ಲಿ ಒಂದು ನೂರು ಹೆಜ್ಜೆ ನಡೆದ್ರೆ ನಿಮಗೆ ಮಂಡಿ ನೋವು ಕಮ್ಮಿ ಆಗುತ್ತೆ. ಅದೇ ಥರ ಈ ಥರ ಯೂಸ್ ಮಾಡಿದ್ರೆ ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಇದು ನೋಡಿ ಈ ಥರ ಟ್ವಿಸ್ಟ್ ಆಗುತ್ತೆ, ಆಯಿತಾ, ಈ ಥರ ಆಗುತ್ತೆ. ಇದನ್ನು ಯಾವ ಥರ ಇಟ್ಕೊಂಡು ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಇದು ನಾನು ಆನ್ಲೈನಲ್ಲಿ ತರಿಸಿರೋದು. ಇದಕ್ಕೆ ಜಾಸ್ತಿ ಇಲ್ಲ, ಒಂದು ನೂರ ಎಂಬತ್ತೈದು ನೂರ ತೊಂಬತ್ತು ರೂಪಾಯಿ ಅಷ್ಟೇ. ಇದೊಂದೇ ಅಲ್ಲ, ಇದ್ರ ಜೊತೆ ಇನ್ನೇನು ಸಿಗುತ್ತೆ. ಇದು ಮೀಶೋನಲ್ಲಿ ಸಿಗುತ್ತೆ. ನಾನು ಬೇಕಿದ್ರೆ ಲಿಂಕ್ನ ಹಾಕಿರ್ತೀನಿ. ಮೀಶೋನಲ್ಲೂ ಸಿಗುತ್ತೆ, ಅಮೆಝಾನಲ್ಲೂ ಸಿಗುತ್ತೆ. ಅಮೆಝಾನಲ್ಲಿ ಸ್ವಲ್ಪ ಜಾಸ್ತಿ ಇದೆ. ನಾನು ಇದು ನಿಜ ಹೇಳ್ತೀನಿ ಸ್ನೇಹಿತರೆ, ಇದನ್ನು ನಾನು ತಗೊಂಡು ಆಲ್ಮೋಸ್ಟ್ ಒಂದು ವರ್ಷ ಆಯಿತು. ನನಗೊಬ್ಬರು ಫ್ರೆಂಡ್ ಸಜೆಸ್ಟ್ ಮಾಡಿದ್ರು, ಅವರು ಕೂಡ ಫೀಡಿಂಗ್ ಮಾಡಿದ್ರೆ ಅವ್ರು ಯೂಸ್ ಮಾಡ್ತಿದ್ದಾರೆ, ಅವ್ರು ಸಜೆಸ್ಟ್ ಮಾಡಿದ್ರು. ಆದರೆ ನಾನು ಇದನ್ನು ಯೂಸ್ ಮಾಡಿರಲಿಲ್ಲ. ಏನೇ ಎಕ್ಸಸೈಸ್ ಮಾಡಬೇಕು ಅಂತ ಮೈಂಡ್ ಸೆಟ್ ಮಾಡಿಕೊಂಡ್ರು ನಂಗೆ ಆಗ್ತಾ ಇರಲಿಲ್ಲ, ಪ್ರಾಬ್ಲಮ್ ಆಗ್ತಾಯಿತ್ತು. ಇವಾಗ ಇದನ್ನು ನಾನು ಇವಾಗ ಒಂದು ಟ್ವೆಂಟಿ ಡೇಸಿಂದ ಯೂಸ್ ಮಾಡ್ತಾಯಿದ್ದೀನಿ. ಜಾಸ್ತಿ ಅಲ್ಲ, ಜಾಸ್ತಿ ತುಂಬ ಬೇಗ ಅಂತಲೂ ವೆಯ್ಟ್ ಲಾಸ್ ಆಗಲ್ಲ, ತುಂಬ ನಿಧಾನವಾಗಿ ಆಗುತ್ತೆ. ನೋಡಿ ಹಿಂಗೆ ಇಟ್ಕೊಂಡು ಇದು ತುಂಬ ಬೇಗ ಆಗಲ್ಲ, ತುಂಬ ನಿಧಾನವಾಗಿ ವೆಯ್ಟ್ ಲಾಸ್ ಆಗುತ್ತೆ. ಆದರೆ ಮನೇಲಿರೋರಿಗೆ ಟೈಮೇ ಸಿಗಲ್ಲ ಅನ್ನೋರಿಗೆ ಜಸ್ಟ್ ಒಂದು ಐದು ನಿಮಿಷ ಇದರಲ್ಲಿ ಎಕ್ಸಸೈಸ್ ಮಾಡಿದ್ರೆ ಸಾಕು. ಐದು ನಿಮಿಷ. ಇದು ಹಿಂದೆಗಡೆ, ಇದು ಮುಂದೆಗಡೆ, ಆಯಿತಾ. ಇದು ಒಂದು, ಇದ್ರ ಜೊತೆಗೆ ಇನ್ನೊಂದು ಬರುತ್ತೆ. ನೂರ ತೊಂಬತ್ತು, ಇನ್ನೂರು ರೂಪಾಯಿನೇ ಇಟ್ಕೊಳ್ಳಿ ಅಷ್ಟೇ, ಜಾಸ್ತಿ ಬೇಡ. ಒಂದು ಟೂ ಹಂಡ್ರೆಡ್ ಇಟ್ಕೊಳ್ಳಿ. ಟೂ ಹಂಡ್ರೆಡ್ಗೆ ಎರಡು ವಸ್ತು ಸಿಗುತ್ತೆ, ನೂರು ರೂಪಾಯಿ. ಎಷ್ಟು ಅಷ್ಟು ಕಮ್ಮಿಗೆಲ್ಲ ನಾವು ಎಕ್ಸಸೈಸ್ ಮಾಡೋದನ್ನು ಮನೇಲೇ ತೊಗೊಬರ್ಬೋದು ಅಂತ ಯಾರು ತೊಗೊಬರ್ಬೋದು ಅಂದರೆ ಯಾರು ಆ ಚಾನ್ಸ್ನ ಬಿಡ್ತೀರಾ ಅಲ್ವಾ? ನೀವು ಬೈ ಮಾಡ್ಬೋದು. ನಾನು ಲಿಂಕನ್ನ ಹಾಕಿರ್ತೀನಿ. ಅದ್ರ ಜೊತೆಗೆ ಈ ಥರ ಇನ್ನು ಇದು ನೋಡಿ, ಇದು ಇದು ಕೂಡ ಅಷ್ಟೇ ನೋಡಿ, ಇಷ್ಟು ಮುಳ್ಳು ಮುಳ್ಳು ಥರ ಇದೆಯಾ.
ಸಿಗುತ್ತೆ.
ಇದ್ರ ಮೇಲೆ ನಾವು ಪಾದ ಇಟ್ಕೋಬೇಕು. ಹಾಗೆ ಇದು ಈ ಬೆಲ್ಟ್ ಏನಿದೆ ಇದನ್ನ ಲಾಕ್ ಮಾಡ್ಕೋಬೇಕು. ಇದ್ರ ಮೇಲೆ ಪಾದ ಹಿಂಗೆ ಇಟ್ಕೊಂಡು ನಾವು ಪಾದ ಇಲ್ಲಿಟ್ಟರೆ ಆಟೋಮೆಟಿಕ್ ಇದು ಲಾಕ್ ಆಗುತ್ತೆ. ಎರಡು ಸೈಡು ಹಾಗೆ ಹೀಗೆ ಇಟ್ಕೊಂಡು ಲಾಕ್ ಆಗುತ್ತೆ. ಹಾಗೆ ಇದನ್ನು ಇದು ತುಂಬ ಟೈಟ್ ಇರುತ್ತೆ, ಐ ಇದು ತುಂಬ ಟೈಟ್ ಇರುತ್ತೆ ಸ್ನೇಹಿತರೆ. ಈ ಥರ ಅದು ಕಾಲು ಕೆಳಗಡೆ ಇಟ್ಕೊಂಡು ನಿಂತ್ಕೊಂಡು ಮಾಡ್ಬೋದು, ಮಲ್ಕೊಂಡು ಮಾಡ್ಬೋದು. ಅದ್ರದ್ದು ಕೂಡ ನಾನು ಫೋಟೋಸ್ ಹಾಕ್ತೀನಿ ಯಾವ ಥರ ಮಾಡ್ಬೋದು ಅನ್ನೋದನ್ನು. ನೋಡಿ, ಇದ್ರ ಜೊತೆ ಎರಡು. ಇದು ತುಂಬ ಟೈಟ್ ಇದೆ, ನಾನು ತುಂಬ ಸಲ ಟ್ರೈ ಮಾಡಿದ್ದೀನಿ, ಆದರೆ ಇದು ಅಷ್ಟು ಲೂಸ್ ಆಗಲ್ಲ. ಇಷ್ಟು ಟೈಟ್ ಇದೆ ಅಂದರೆ ಅಷ್ಟು ಎಫೆಕ್ಟ್ ಆಗುತ್ತೆ. ಇದು ಹೊಟ್ಟೆ ಹೊಟ್ಟೆ ಭಾಗಕ್ಕಂತೂ ಇದು ತುಂಬ ಒಳ್ಳೆ ಎಫೆಕ್ಟು. ಜೊತೆಗೆ ಇದು ಕೈ ಕೈ ಈ ಫ್ಯಾಟ್ ಏನಿದೆಯಲ್ಲ ಅದು ಬೇಗ ಕಮ್ಮಿ ಆಗುತ್ತೆ. ಇದೆರಡು ಇದೆರಡೂ ನೀವು ಬೈ ಮಾಡೋದಕ್ಕೆ ನಾನು ಲಿಂಕ್ನ ಹಾಕಿರ್ತೀನಿ, ಪ್ಲೀಸ್ ಬೈ ಮಾಡಿ. ಯಾರಿಗೆ ಮನೆಯಲ್ಲಿ ಒಂದು ಐದು ನಿಮಿಷ ಟೈಮ್ ಸಿಗುತ್ತೋ ಎಕ್ಸಸೈಸ್ ಮಾಡೋದಕ್ಕೆ ಅವರು ಈ ಥರ ಮಾಡ್ಬೋದು. ನೀವು ಅದೇ ಟೈಮಲ್ಲಿ ಮಾಡಬೇಕು ಇದೇ ಟೈಮಲ್ಲಿ ಮಾಡಬೇಕು ಅಂತಿಲ್ಲ. ತುಂಬ ಜನ ಹೇಳ್ತಾರೆ ಖಾಲಿ ಹೊಟ್ಟೆಲಿ ಮಾಡಬೇಕು, ನೈಟ್ ಊಟಕ್ಕಿಂತ ಮುಂಚೆ ಮಾಡಬೇಕಂತ. ನೈಟ್ ಊಟ ಆದಮೇಲೂ ಇದನ್ನು ಟ್ರೈ ಮಾಡ್ಬೋದು, ಅಂದರೆ ಈ ಎಕ್ಸಸೈಸ್ನ ಮಾಡ್ಬೋದು. ನೈಟ್ ಊಟ ಆದಮೇಲೇನು ಒಂದು ಐದು ನಿಮಿಷ ಮಾಡಿ, ಬೆಳಿಗ್ಗೆ ತಿಂಡಿ ತಿಂದು ಒಂದು ಹಾಫ್ ಆನ್ ಅವರ್ ಬಿಟ್ಟು ಒಂದು ಐದು ನಿಮಿಷ ಮಾಡಿ, ಇಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಐದು ನಿಮಿಷ ಮಾಡಿ. ಫಸ್ಟಿಗೆ ನೀವು ಒಂದು ಐದು ಐದು ಸುತ್ತು ಮಾಡಿ, ಸಾರಿ ಐದು ಅಂತೀನಿ, ಐವತ್ತು ಸುತ್ತು ಮಾಡಿ. ಫಸ್ಟಿಗೆ ನೀವು ಒಂದು ಐವತ್ತು ಸುತ್ತು ಮಾಡಿ, ಆಮೇಲೆ ಒಂದು ನೂರು ಸುತ್ತು ಮಾಡಿ, ನೂರೈವತ್ತು ಮಾಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡು ಹೋಗಿ, ಇಷ್ಟೇ ಮಾಡಬೇಕು ಅಷ್ಟೇ ಮಾಡಬೇಕಂತಿಲ್ಲ. ಪ್ಲೀಸ್ ಇದನ್ನು ಬೈ ಮಾಡಿ. ಇದನ್ನು ಹೇಗೆ ಯೂಸ್ ಮಾಡೋದು ಅನ್ನೋದನ್ನು ನಾನು ಇವಾಗ ತೋರಿಸ್ತೀನಿ ನಿಮಗೆ. ನೋಡಿ, ನನ್ನ ಮಗಳು ಇದನ್ನು ಮಾಡ್ತಾ ಇದ್ದಾಳೆ. ಅವ್ರು ಮಾಡೋದು ಅಷ್ಟು ಫಾಸ್ಟಾಗಿ ಆಗಲ್ಲ, ನಾನು ಮಾಡಿ ತೋರಿಸ್ತೀನಿ. ಅಷ್ಟು ಕವರ್ ಮಾಡೋಕ್ಕಾಗುತ್ತೋ ಏನೋ ಗೊತ್ತಿಲ್ಲ, ಯಾಕಂದರೆ ಇಲ್ಲಿ ಸ್ಪೇಸ್ ಸಾಕಾಗ್ತಾ ಇಲ್ಲ ಅದು ಕವರ್ ಮಾಡೋದಕ್ಕೆ. ನೋಡಿ, ಈ ಥರ ಇಟ್ಕೋಬೇಕು. ಈ ಥರ ಕೈನ ಹಿಂಗೆ ಗೋಡೆಗೆ ಇಟ್ಕೊಳ್ಳಿ. ಈ ಥರ ಮಾಡುವಾಗ ನಿಮಗೆ ಈ ಸೈಡು ಸ್ಟ್ರೆಚ್ ಆಗುತ್ತೆ, ಹಾಗೆ ಹೀಗೆ ಮಾಡುವಾಗ ನಿಮಗೆ ಈ ಸೈಡ್ ಸ್ಟ್ರೆಚ್ ಆಗುತ್ತೆ. ಈ ಥರ ಮಾಡೋದ್ರಿಂದ ನಿಮಗೆ ಈ ಬೊಜ್ಜು ಜೊತೆಗೆ ಈ ಫ್ಯಾಟ್ ಏನಿದೆ ಅದು ಕಮ್ಮಿ ಆಗುತ್ತೆ, ಹಾಗೆ ಹೊಟ್ಟೆನೂ ಕೂಡ ಕಮ್ಮಿ ಆಗುತ್ತೆ. ನೋಡಿ, ಇದರಲ್ಲಿ ಫುಲ್ ರೌಂಡ್ ಆಗ್ಬೋದು, ಆದರೆ ಬ್ಯಾಲೆನ್ಸ್ ಇಲ್ದಿರ ರೌಂಡ್ ಮಾಡಬೇಡಿ, ಬ್ಯಾಲೆನ್ಸ್ ತಪ್ಪುತ್ತೆ, ಹೊಟ್ಟೆ ಕಮ್ಮಿ ಆಗುತ್ತೆ. ನನಗೆ ಫಸ್ಟು ಇದು ತುಂಬ ಟೈಟ್ ಇತ್ತು, ಈ ಡ್ರೆಸ್ ಹಾಕೋದಕ್ಕೆ ಆಗ್ತಾ ಇರಲಿಲ್ಲ, ಇವಾಗ ಕಮ್ಮಿ ಆಗಿದೆ. ಜಾಸ್ತಿ ಬೇಗ ಬೇಗ ಆಗಲ್ಲ, ತುಂಬ ನಿಧಾನವಾಗಿ ಆಗುತ್ತೆ ಅಷ್ಟೇ.
ಟ್ರೈ ಮಾಡಿ ಈ ಥರ ತೊಗೊಂಡು ನೀವು ನೋಡಿದ್ರಲ್ಲ ಸ್ನೇಹಿತರೆ, ಈ ರೋಲರ್ನ ಅಥವಾ ಟಮ್ಮಿ ಟ್ವಿಸ್ಟರ್ನ ಯೂಸ್ ಮಾಡಿಕೊಂಡು ಹೇಗೆ ಎಕ್ಸಸೈಸ್ ಮಾಡ್ಬೋದು ಅನ್ನೋದನ್ನು.
ನೀವು ಟ್ರೈ ಮಾಡಿ.
ಯಾರಿಗಾದ್ರೂ ಇದು ಇಷ್ಟ ಆದರೆ ಪ್ಲೀಸ್ ಬೈ ಮಾಡಿ, ಹಾಗೆ ಟ್ರೈ ಮಾಡಿ. ಮನೆಯಲ್ಲೇ ಆರಾಮಾಗಿ ನೀವು ವೆಯ್ಟ್ ಲಾಸ್ ಮಾಡ್ಕೋಬೋದು, ನಿಧಾನವಾಗೇ ಮಾಡ್ಕೋಬೋದು, ಆದರೆ ತುಂಬ ಆರೋಗ್ಯಕರವಾಗಿ ಮಾಡ್ಕೋಬೋದು. ಯಾವುದೇ ಥರ ಸಪ್ಲಿಮೆಂಟು, ಟ್ಯಾಬ್ಲೆಟ್ಸು ಅದೆಲ್ಲ ಏನೂ ಬೇಕಾಗಿಲ್ಲ. ಆರಾಮಾಗಿ ಸಿಕ್ಕಿರೋ ಟೈಮಲ್ಲೇ ಎಕ್ಸಸೈಸ್ ಮಾಡಿಕೊಂಡು ವೆಯ್ಟ್ ಲಾಸ್ ಮಾಡ್ಕೋಬೋದು. ಇಷ್ಟೇ ನಾನು ಇವತ್ತು ಹೇಳಬೇಕಾಗಿರೋದು. ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೋತೀನಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು.
ಹಾಗೆ.
ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಸ್ನೇಹಿತರೆ, ಯಾಕಂದರೆ ನೀವು ಲೈಕ್ ಮಾಡೋದ್ರಿಂದ ತುಂಬ ಜನಕ್ಕೆ ಇದು ಸಜೆಷನ್ ಥರ ಹೋಗ್ತಾ ಇರುತ್ತೆ ವೀಡಿಯೋಸು. ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರೋರಿಗೆ ಇದು ಹೆಲ್ಪ್ ಆಗ್ಬೋದು ಅಂತ ಅಷ್ಟೇ. ಇಷ್ಟೇ ಇವತ್ತು ನಾನು ಹೇಳಬೇಕಾಗಿರೋದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಸ್ನೇಹಿತರೆ.